Hi friends, KFC ಥರ ಫ್ರೈಡ್ ಚಿಕನ್ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಒಂದು ಬೌಲು ಮೈದಾ ಹಿಟ್ಟು, 2 ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತಾ ಇದ್ದೀನಿ. 1 spoon baking soda, 1 spoon ಅಚ್ಕಾರದ ಪುಡಿ, 1 ಟೀ ಸ್ಪೂನ್ ಉಪ್ಪು. ಇವಾಗ ನಾವು ಇದನ್ನು ಕಲಿಸ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಈ ಬೌಲಲ್ಲಿ ಒಂದು ಬೌಲ್ ಮೈದಾ ಹಿಟ್ಟು ತೊಗೊಂಡಿದ್ದೆ ನಾನು. ಅದೇ ಬೌಲಲ್ಲಿ 2 ಬೌಲ್ ಹಾಲು ಹಾಕೋತಾ ಇದ್ದೀನಿ. ಹಾಲು ಹಾಕ್ಕೊಂಡು ನೀಟಾಗಿ ಗಂಟಿಲ್ದಂಗೆ ಮಿಕ್ಸ್ ಮಾಡ್ಕೋಬೇಕು ಈ ಥರ. ನೋಡಿ, ಈ ಥರ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಈಗ ನಾವು ಇದಕ್ಕೆ ಈ ಲೆಗ್ ಪೀಸ್ನ ಹಾಕೋಣ. ಇವಾಗ ಇದನ್ನು ಈ ಥರ ನೀಟಾಗಿ ಇದರಲ್ಲಿ ನೆನೆಸ್ಬಿಟ್ಟು ಮಿನಿಮಮ್ 4 ಅವರ್ ನೆನಿಬೇಕಿದು. ಆಮೇಲೆ ಎಣ್ಣೆಲಿ ಫ್ರೈ ಮಾಡಬೇಕು. ಇವಾಗ ಇದನ್ನು ನಾನು ನೆನೆಯೋಕೆ ಇಡ್ತೀನಿ. ಇದನ್ನು ನಾನು ಇವಾಗ ಮುಚ್ಚಿ ಎತ್ತಿಡ್ತೀನಿ. ನೋಡಿ, ಇವಾಗ ಇದು 4 ಅವರ್ ನೆನೆಸಿಟ್ಟಿದ್ದೆ. ಇದು ಇವಾಗ ನೀಟಾಗಿ ನೆನ್ಕೊಂಡಿದೆ ಎಲ್ಲ. ಇವಾಗ ಇದನ್ನ ಏನು ಮಾಡಬೇಕು ಅಂತ ತೋರಿಸ್ತೀನಿ ನೋಡಿ. ನಾನಿವಾಗ ಒಂದು ತಟ್ಟೆ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಬೌಲ್ ಮೈದಾ ಹಿಟ್ಟು ಹಾಕೋತಾ ಇದ್ದೀನಿ. ಅರ್ಧ ಸ್ಪೂನು ಪೆಪ್ಪರ್ ಪೌಡ್ರ್ ಹಾಕ್ತಾಯಿದ್ದೀನಿ. ಅರ್ಧ ಸ್ಪೂನ್ ಉಪ್ಪು ಹಾಕ್ತಾಯಿದ್ದೀನಿ. 1 ಸ್ಪೂನು ಅಚ್ಕಾರದ ಪುಡಿ ಹಾಕ್ತಾಯಿದ್ದೀನಿ. ಇವಾಗ ನಾವು ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ನೋಡಿ, ಇವಾಗ ಇದನ್ನು ನಾನು ನೀಟಾಗಿ ಕಲಿಸ್ಕೊಂಡಿದ್ದೀನಿ. ಮತ್ತು ಇಲ್ಲಿ ನಾನು ಐಸ್ ವಾಟ್ರ್ ಇಟ್ಕೊಂಡಿದ್ದೀನಿ. ಮತ್ತು ನಾನು ಸ್ಟವ್ ಮೇಲೆ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಕಾದಿದೆ. ಇವಾಗ ನೋಡಿ, ಇವಾಗ ಚಿಕನ್ ನೆಂದಿದೆ. ಆ ಪೀಸ್ ನೆತ್ಕೊಂಡು ನಾವೀಗ ಇದನ್ನು ಬೈಂಡಿಂಗ್ ಮಾಡ್ಕೊಳ್ಳೋಣ. ಮೊದಲನೇ ಸಲ ಸ್ವಲ್ಪ ಲೈಟಾಗಿ ಈ ಥರ ಬೈಂಡಿಂಗ್ ಮಾಡಿಕೊಂಡು, ಈ ಥರ ಜಾಸ್ತಿ ಅದನ್ನು ಪ್ರೆಸ್ ಮಾಡಬಾರ್ದು. ಈ ಥರ ಬೈಂಡಿಂಗ್ ಮಾಡಿಕೊಂಡು ಈ ಐಸ್ ವಾಟ್ರ್ ಒಳಗಡೆ ಒಂದು ಸೆಕೆಂಡ್ ಹಿಂಗೆ ಎತ್ತಿ ಮತ್ತೆ ಎತ್ಕೊಂಡು ಮತ್ತೆ ಇವಾಗ ಇದನ್ನು ನೀಟಾಗಿ ಇದರಿಂದ ನೀಟಾಗಿ ಬೈಂಡಿಂಗ್ ಮಾಡಿಕೊಂಡು ಇವಾಗ ಇದು ಬೈಂಡಿಂಗ್ ಆಗಿದೆ. ಇದನ್ನು ಇವಾಗ ನಾನು ಎಣ್ಣೆಲಿ ಕರಿತೀನಿ. ನೋಡಿ, ಈ ಥರ ನೀಟಾಗಿ ಬೈಂಡಿಂಗ್ ಆಗಿದೆ. ನೋಡಿ, ಈ ಥರ ಸ್ವಲ್ಪ ಈ ಥರ ಒದ್ರುಕೊಂಡ್ಬಿಟ್ಟು ಇವಾಗ ಎಣ್ಣೆಗೆ ಕರಿಯೋಕೆ ಹಾಕೋಣ. ನೋಡಿ, ಇವಾಗ ಇದು ಗೋಲ್ಡನ್ ಫ್ರೈ ಆಗ್ತಾ ಇದೆ. ನೋಡಿ, ಇವಾಗ ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಒಂದು 10 ನಿಮಿಷ ಬೇಯಿಸ್ಕೋಬೇಕು ಈ ಥರ. ನೋಡಿ, ಈ ಥರ. ನೋಡಿ, ಇವಾಗ ಇದಾಗಿದೆ, ನೀಟಾಗಿ ಫ್ರೈ ಆಗಿದೆ. ಇವಾಗ ಇದನ್ನು ತೆಗೆದ್ಬಿಟ್ಟು ಒಂದು ಪ್ಲೇಟಲ್ಲಿ ಹಾಕ್ಕೊಳ್ಳೋಣ. ಇವಾಗ ಇದೇ ಥರ ಎಲ್ಲದನ್ನು ಇದೇ ಥರ ಮಾಡಿಕೊಂಡು ಎಲ್ಲದನ್ನು ಬೇಯಿಸ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಎಲ್ಲ ಇದೇ ಥರ ಬೇಯಿಸ್ಕೋಬೇಕು.
ನೋಡಿ, ಇವಾಗ ಇದು ರೆಡಿಯಾಗಿದೆ. ನೀವು ಕೂಡ ನಿಮ್ಮ ಮನೇಲಿ ಇದನ್ನು ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.